ಇಲ್ಲಿಗೆ ಬಂದು ನಿಮ್ಮ ಅರ್ಜಿಗಳನ್ನು ರಿಜಿಸ್ಟರ್ ಮಾಡಿಕೊಳ್ಳಿಕ್ಕೆ ಇಲ್ಲಿಗೆ ಬಂದು ಕೂತಿದ್ದಾರೆ. ಸುಮಾರು 5100 ಜನ ಇಲ್ಲಿಗೆ ಬಂದು ಈಗಾಗಲೇ ತಮ್ಮ ಅನೇಕ ಅಹವಾಲುಗಳನ್ನು ರಿಜಿಸ್ಟರ್ ಮಾಡಿಕೊಂಡಿದ್ದೀರಿ. ನನ್ನ ಕರೆಗೆ ಹೂಗೊಟ್ಟು ತಮ್ಮ ಸಮಸ್ಯೆ, ತಮ್ಮ ಪರಿಹಾರಗಳನ್ನು ಮಾಡಿಕೊಡ್ಲಿಕ್ಕೆ ಏನು ಒಂದು ಸರ್ಕಾರದ ಮುಂದೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ, ನಿಮ್ಮೆಲ್ಲರೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಮತ್ತು ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿದೆ, ಎಲ್ಲೂ ನ್ಯಾಯ ಸಿಗದೆ ಹೋದಾಗ ನನ್ನಂಥವ್ರ ಹತ್ರ ನೀವು ಬರ್ತೀರಿ. ನಾನು ಕೂಡ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಅಧಿಕಾರಿಗಳ ಹತ್ರ ತಿರುಗಿ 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 ಸುಸ್ತಾಗೋಗಿರ್ತಾರೆ, ನಮ್ಮ ಲೀಡರ್ಗಳ ಹತ್ರನೂ ತಿರುಗಿ ತಿರುಗಿ ಸುಸ್ತಾಗಿರ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ನ್ಯಾಯಬದ್ಧವಾದಂಥ ಬೇಡಿಕೆಗಳಿದೆ ಅದಕ್ಕೆಲ್ಲ ಕೂಡ ಒಂದು ಪರಿಹಾರವನ್ನು ಹುಡುಕ್ಬೇಕು. ಆದ್ರಿಂದ ನಾನೇ ಈ ಬೆಂಗಳೂರು ನಗರದ ಮಂತ್ರಿಯಾಗಿ ನಾನೇ ಅವರ ಮನೆ ಬಾಗಿಲಿಗೆ, ಅವರ ಕ್ಷೇತ್ರಗಳಿಗೆ ಹೋಗ್ಬೇಕು ಅಂತೇಳಿ ಈ ತೀರ್ಮಾನವನ್ನು ಮಾಡಿ ನಿಮ್ಮ ಮುಂದೆ ನಾನು ಬಂದಿದ್ದೇನೆ. ಈಗಾಗಲೇ ಮಹದೇವಪುರ, ಕೆ ಆರ್ ಪುರಂ, ಯಶವಂತಪುರ, ಇದು ಯಶವಂತಪುರ ಅಂತೀನಿ, ನಮ್ಮ ಯಲಹಂಕ, ಬ್ಯಾಟರಾಯನಪುರ, ದಾಸರಳ್ಳಿ, ಶಿವಾಜಿನಗರ, ಹೆಬ್ಬಾಳು ಇವೆಲ್ಲ ಕೂಡ ಮುಗಿಸಿ ಬಂದಿದ್ದೇನೆ. ಇವತ್ತು ಇಲ್ಲೆರಡು ಕ್ಷೇತ್ರ ಇಟ್ಕೊಂಡಿದ್ದೇನೆ. ಇನ್ನು 16ನೇ ತಾರೀಕು ಇನ್ನು 2-3 ಕ್ಷೇತ್ರ ಇಟ್ಕೊಂಡಿದ್ದೇನೆ. ಹಾಗೆ ಈ ತಿಂಗಳ ಒಳಗಡೆ ಬೆಂಗಳೂರು ನಗರದ ಎಲ್ಲ ಸಮಸ್ಯೆಗಳನ್ನು ಜನರಿಗೆ ಮಧ್ಯೆ ಹೋಗಿ ಕೇಳೋಂಥ ವ್ಯವಸ್ಥೆಯನ್ನು ನಾನು ಮಾಡ್ಕೊಂಡಿದ್ದೇನೆ. ನೀವು ಯಾರ್ಯಾರು ಇಲ್ಲಿ ಕೂತಿದ್ದೀರಿ, ನಿಮ್ಮ ಅಹವಾಲು ಏನಿದೆ, ನಾನು ಎಷ್ಟೊತ್ತಾದರೂ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಎಷ್ಟೊತ್ತಾದರೂ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆದರೆ ನನ್ನ ಭೇಟಿ ಮಾಡೋದಕ್ಕಿಂತ ಮುಖ್ಯವಾಗಿ ನೀವೆಲ್ಲ ಹೋಗಿ ಅಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕು. ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮ್ಮ ಅರ್ಜಿನ ತೆಗೆದುಕೊಂಡು ಸ್ಕ್ಯಾನ್ ಮಾಡ್ತಾರೆ, ಜೆರಾಕ್ಸ್ ಇಟ್ಕೊಳ್ತಾರೆ, ನಿಮಗೂ ಒಂದು ಎಂಡಾರ್ಸ್ಮೆಂಟ್ ಕೊಡ್ತಾರೆ. ನನಗೆ ಬಂದಾಗ ನೀವು ಎಂಡಾರ್ಸ್ಮೆಂಟನ್ನು ನೀವೇ ಇಟ್ಕೋಬೇಕು, ನನ್ನ ಕೈ ಕೊಡೋಕೆ ಹೋಗಬೇಡಿ. ನಿಮ್ಮ ಅರ್ಜಿ ಏನಿದೆ ಒಂದು ಕಾಪಿ ಬೇಕಾದ್ರೆ ನನಗೆ ಕೊಡಿ, ಏನು ತೊಂದರೆ ಏನಿಲ್ಲ, ಆ ದಾಖಲೆಗಿರಲಿ. ಆಮೇಲೆ ಎಲ್ಲರೂ ಫೋನ್ ನಂಬರು ಅಲ್ಲಿಗೆ ಬರಿಬೇಕು. ಫೋನ್ ನಂಬರ್ ಬರೆದಾಗ ವಾಪಸ್ಸು ನಮ್ಮ ಅಧಿಕಾರಿಗಳು ನಿಮ್ಮ ಹತ್ರ ಚರ್ಚೆ ಮಾಡಿ ನಿಮ್ಮನ್ನು ಕರೆಸಿ, ಯಾರನ್ನ ಕರೆಸ್ಬೇಕೋ ಕರೆಸ್ತಾರೆ, ಹಾಗೆ ಪರಿಹಾರ ಹುಡ್ಕೋದಾದ್ರೆ ಹುಡುಕ್ತಾರೆ. ಏನು ಅಂತ ಕೇಳಲಿಕ್ಕೆ ಅದಕ್ಕೊಂದು ಪ್ರಯತ್ನ ಕೂಡ ನಡೀತದೆ.